ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. Alemari manasu motivation Kannada YouTube ಚಾನಲ್ಗೆ ತಮಗೆ ಸ್ವಾಗತ. ಎಪ್ಪತ್ತ್ಮೂರರ ಹರೆಯದ ಕೃಷಿಕರಿವರು. ಇವರ ಹೆಸರು ಬಂದು ಟಿ ಎಸ್ ರಾಜು ಅಂತೇಳಿ, ನಿವೃತ್ತ ಉಪನ್ಯಾಸಕರು. ನಿವೃತ್ತರಾದ ನಂತರ ಕೃಷಿಯಲ್ಲಿ ತೊಡಗಿಸ್ಕೊಂಡು ಸಹಜ ನೈಸರ್ಗಿಕ ಕೃಷಿಯಲ್ಲಿ ಬೆಳೆಯನ್ನು ಬೆಳೀತಾ ಇದ್ದಾರೆ. ಇವರು ಬೆಳೆಯ ಮಾದರಿ ಯಾವ ರೀತಿ ಅಂದರೆ, ನಿಜಕ್ಕೂ ಇದನ್ನು ಸಮಗ್ರ ಕೃಷಿ ಅಂತ ಹೇಳೋದ್ರಲ್ಲಿ ಖಂಡಿತ ತಪ್ಪಾಗಲ್ಲ. ಯಾತಕ್ಕೆ ಅಂತ ಹೇಳಿದ್ರೆ, ಸಮಗ್ರವಾಗಿ ಒಬ್ಬ ರೈತನಿಗೆ ತನ್ನ ಬದುಕಿಗೆ ಏನೆಲ್ಲ ಬೇಕೋ ಅಷ್ಟನ್ನು ಕೂಡ ಈ ಕೃಷಿಯಲ್ಲಿ ಅಳವಡಿಸ್ಕೊಂಡಿರ್ತಕ್ಕಂಥದ್ದು ಈ ಕೃಷಿಯ ವಿಶೇಷ ಸ್ನೇಹಿತರೆ. ಯಾತಕ್ಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ಇವ್ರು ಇವ್ರು ಮಾಡಿರ್ತಕ್ಕಂಥ ಕೃಷಿ ಇದು ಅರಣ್ಯ ಮಾದರಿನೋ ಅಥವಾ ತೋಟಗಾರಿಕೆ ಮಾದರಿನೋ ಅಂತ ಗುರುತಚ್ಚಕ್ಕಾಗೋದಿಲ್ಲ. ಎರಡನ್ನು ಮಿಶ್ರ ಮಾಡಿ ಮಾಡಿರ್ತಕ್ಕಂಥದ್ದು. ಒಂದು ಕಡೆ ತೋಟಗಾರಿಕೆ, ಒಂದು ಕಡೆ ಅರಣ್ಯ ಮರ ಆಧಾರಿತ ಬೆಳೆ, ಎರಡನ್ನೂ ಸಂಯೋಜನೆ ಮಾಡಿ ಒಟ್ಟಿಗೆ ಯಾವ ರೀತಿ ಕೃಷಿ ಮಾಡ್ಬೋದು ಅನ್ನೋದನ್ನು ಕೂಡ ತೋರಿಸ್ಕೊಟ್ಟಿರ್ತಕ್ಕಂಥವ್ರು. ಈ ವಯಸ್ಸಿನಲ್ಲೂ ಇಷ್ಟೊಂದು ಅದಮ್ಯವಾದಂಥ ಉತ್ಸಾಹ ಇಟ್ಟುಕೊಂಡು ನೂರಾರು ಮರಗಳನ್ನು ಏಳಿಸಿದ್ದಾರೆ. ತೆಂಗು, ಅಡಿಕೆ, ಬಾಳೆ, ಹಣ್ಣಿನ ಗಿಡಗಳು, ಹೂವಿನ ಗಿಡಗಳು, ತೇಗ, ನಂದಿ, ಹೆಬ್ಬೇವು, ನಾಟಿ ಬೇವು, ಈ ರೀತಿ ಮರ ಆಧಾರಿತ ಕೃಷಿಯನ್ನು ಬಹಳ ವ್ಯವಸ್ಥಿತವಾಗಿ ಸಂಯೋಜನೆ ಮಾಡಿದ್ದಾರೆ. ಅದರೊಳಗೆ ತೋಟಗಾರಿಕೆಯನ್ನು ಮಾಡಿದ್ದಾರೆ. ಅಂಥ ಒಂದು ವಿಶಿಷ್ಟವಾದಂಥ ತೋಟವನ್ನು ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ, ಯಾರೆಲ್ಲ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಈ ಮೂಲಕ ತಮ್ಮನ್ನು ಕೇಳ್ಕೊಳ್ತೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಅವ್ರ ತೋಟವನ್ನು ನೋಡ್ಕೊಂಬರೋಣ. ಸರ್ ನಮಸ್ತೆ ಸರ್.
ನಮಸ್ಕಾರ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಟಿ ಎಸ್ ರಾಜು ಅಂತೇಳಿ, ತೈಲೂರು ಗ್ರಾಮ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ.
ಹಾಂ, ಹ್ಞೂ ಹ್ಞೂ ಸರ್, ಇಲ್ಲಿ ತಮ್ಮ ತೋಟ ಎಷ್ಟು ವಿಸ್ತೀರ್ಣದಲ್ಲಿದೆ ಸರ್?
ಎರಡೂವರೆ ಎಕರೆ ವಿಸ್ತೀರ್ಣದಲ್ಲಿ ತೋಟ ಇದೆ.
ಹಾಂ, ಈಗ ತಾವು ಮಾಡ್ತಾ ಇರ್ತಕ್ಕಂಥದ್ದು ಸಹಜ ಕೃಷಿನ ಅಥವಾ ಸಾವಯವ ಕೃಷಿನ, ಯಾವ ರೀತಿ ಕೃಷಿ ಮಾಡ್ತಾ ಇದ್ದೀರಿ ಸರ್?
ನೈಸರ್ಗಿಕ ಕೃಷಿ, ಸಹಜ ಕೃಷಿ.
ಹ್ಞೂ ಆಮೇಲೆ ತಾವು ನೋಡಿದ್ರೆ ಅಫಿಷಿಯಲ್ ತರ ಕಾಣ್ತಾ ಇದ್ದೀರಿ, ತಾವು ಹುದ್ದೆಲಿ ಇದ್ರ ಸರ್?
ನಾನು ನಿವೃತ್ತ ಸರ್ಕಾರಿ ಕಾಲೇಜಿನಲ್ಲಿ ಉಪನ್ಯಾಸಕನಾಗಿದ್ದು ನಿವೃತ್ತನಾಗಿದ್ದೇನೆ.
ಹ್ಮ್
ನಾನು ಎರಡು ಸಾವಿರದ ಹದಿಮೂರು ಮೇ ಮೂವತ್ತೊಂದರಂದು ಈ ಉಪನ್ಯಾಸಕ ವೃತ್ತಿಯಿಂದ ನಿವೃತ್ತನಾಗಿ
ಹ್ಮ್ ಹ್ಮ್ ಹ್ಮ್
ಜೂನ್ ಒಂದು ಎರಡು ಸಾವಿರದ ಹದಿಮೂರರಿಂದ ಈ ವ್ಯವಸಾಯವನ್ನು ಮಾಡಲಿಕ್ಕೆ ಪ್ರಾರಂಭಿಸಿದೆ.
ಹ್ಮ್ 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 ಸರ್, ಇದು ಈಗ ತೋಟ ಇದೆಯಲ್ಲ, ಇದು ನಿವೃತ್ತಿ ನಂತರ ನೀವು ಪರ್ಚೇಸ್ ಮಾಡಿದ್ದು ಅಥವಾ ಪಿತ್ರಾರ್ಜಿತವಾಗಿ ಬಂದಿರತಕ್ಕಂಥದ್ದು ಸರ್?
ಹೇಳಿ. ನಮ್ಮ ತಂದೆ ಪಿತ್ರಾರ್ಜಿತವಾಗಿ ಕೊಟ್ಟಂತ ಆಸ್ತಿ ಇದು.
ಹಾ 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 ಒಟ್ಟು ಇಲ್ಲಿ ಎರಡೂವರೆ ಎಕರೆ ವಿಸ್ತೀರ್ಣದ ತೋಟ ಮಾಡಿದ್ದೀರಿ, ಅದು ಸಹಜ ಕೃಷಿಲಿ.
ಹೌದು, ಸಹಜ ಅಥವಾ ನೈಸರ್ಗಿಕ ಕೃಷಿ.
ಸರ್, ತಮಗೆ ಈಗ ವಿಶ್ರಾಂತ ಜೀವನ ನಡೆಸ್ತಾ ಇರ್ತಕ್ಕಂಥದ್ದು ತಾವು.
ಹ್ಮ್
ಈಗ ವಿಶ್ರಾಂತ ಜೀವನ ನಡೆಸುವಂತ ಸಂದರ್ಭದಲ್ಲಿ ಇಷ್ಟೆಲ್ಲ ತಾವು ಶ್ರಮ ವಹಿಸಿ ರಿಸ್ಕ್ ತಗೊಂಡು ತೋಟ ಮಾಡುವಂಥದ್ದು ಸುಮ್ಮನೆ ಏನಲ್ಲ. ಅದನ್ನ ಈ ಏಜ್ನಲ್ಲಿ ಇಷ್ಟೊಂದು ಜೀವನೋತ್ಸಾಹ ಇಟ್ಕೊಂಡು ಮಾಡ್ತಾ ಇದ್ದೀರಲ್ಲ, ಇದರ ಹಿಂದಿನ ಸ್ಫೂರ್ತಿ ಏನು ಸರ್ ತಮಗೆ?
ಇದರ ಸ್ಫೂರ್ತಿ ಏನು ಅಂತ ಹೇಳಿದ್ರೆ, ನಮ್ಮ ರೈತರಿಗೆ ಮತ್ತು ನಮ್ಮ ಇದಕ್ಕೆ ಪ್ರಕೃತಿಗೆ ನಮ್ಮದೇ ಆದಂಥ ಕೊಡುಗೆಯನ್ನು ಕೊಡೋಣ.
ಹ್ಮ್ ಹ್ಮ್. ಹ್ಮ್ ಹ್ಮ್
ಆಮೇಲೆ ನಮ್ಮ ರೈತರಲ್ಲಿ ಈ ಸಹಜ ಕೃಷಿಯ ಬಗ್ಗೆ ಅರಿವನ್ನ, ಜಾಗೃತಿಯನ್ನ ಮೂಡಿಸೋಣ.
ಹ್ಮ್. ಹ್ಮ್ ಹ್ಮ್.
ಅವರು ಸಹ ಈ ಸಹಜ ಕೃಷಿಯತ್ತ ಮುಖ ಮಾಡಲಿ.
ಹ್ಮ್.
ಅಪ್ಪ ಹಾಕಿದ ಆಲದ ಮರ ಅಂತೇಳಿ ಬರೀ ಭತ್ತ, ರಾಗಿ, ಕಬ್ಬು ಇವುದನ್ನೇ ಬೆಳೆಯುವುದು ಬೇಡ.
ಹ್ಮ್. ಹ್ಮ್.
ಜೊತೆಗೆ ತಿಂಗಳು ತಿಂಗಳು ಪ್ರತಿನೂ ಅವರಿಗೆ ಖರ್ಚಿಗೆ ಆಗುವಷ್ಟು ಹಣ ಬರಲಿ ಅನ್ನೋ ಉದ್ದೇಶದಿಂದ, ಜೊತೆಗೆ ಈ ಸ ಕೃಷಿಯಲ್ಲಿ ಸಮಗ್ರ ಬದಲಾವಣೆ ಅನ್ನು ಮಾಡೋಣ ಅನ್ನೋ ದೃಷ್ಟಿಯಿಂದ ನಾನು ಈ ಇದಕ್ಕೆ ವ್ಯವಸಾಯಕ್ಕೆ ಕಾಲಿಟ್ಟೆ.
ಹ್ಮ್. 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 ಈಗ ತಾವು ಈ ಎರಡೂವರೆ ಎಕರೆನಲ್ಲಿ ಏನೇನು ಬೆಳೆಗಳನ್ನ ಹಾಕಿದಿರಿ ಸರ್?
ಒಂದು ಸಾವಿರ ಶ್ರೀಗಂಧ ಇದೆ,
ಹ್ಮ್ ಹ್ಮ್
ನೂರೈವತ್ತು ಮಹಾಗನಿ ಇದೆ, ಐವತ್ತು ಹೊನ್ನೆ ಇದೆ, ಆಮೇಲೆ ನೂರ ಐವತ್ತು ಮಹಾ ಇದಿದೆ, ಅದಿದೆ ಕೋಕೋ ಇದೆ, ಆಮೇಲೆ ನೂರೈವತ್ತು ತುರ್ಕ್ ಬೇವಿದೆ, ತುರ್ಕ್ ಬೇವಿದೆ.
ಹ್ಮ್ ಹ್ಮ್ ಕೊಕ್ಕೋ, ಹಾಂ, ತುರುಕ್ಬೇವು, ಹಾಂ ಹಾಂ
ಜೊತೆಗೆ ಒಂದು ಐವತ್ತು ಪರಂಗಿ, ಒಂದು ಐವತ್ತು ಬಾಳೆ, ಒಂದು ಐವತ್ತು ಸೀಬೆ, ಸಪೋಟ, ನುಗ್ಗೆ, ಜಮ್ನೇರ್ಲೆ, ಬೆಣ್ಣೆಹಣ್ಣು ಇತ್ಯಾದಿಗಳಿವೆ.
ಹ್ಮ್ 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 ಇದು ಒಂದು ರೀತಿ ಸರ್, ಈಗ ನಿಮ್ಮ ತೋಟ ನೋಡಿದ್ರೆ, ಈಗ ಹೋಗೋಣ ಸರ್ ತೋಟಕ್ಕೆ.
ನಡೀರಿ.
ತೋ ತೋಟದಲ್ಲಿ ನೋಡಿದ್ರೆ ಇದು ಒಂದು ಸಹಜ ಕೃಷಿ ಮಾಡ್ತಾ ಇರ್ತಕ್ಕಂಥದ್ದು ಎದ್ದು ಕಾಣುತ್ತೆ. ಆದ್ರೆ ಇದು ಕಾಡು ಕೃಷಿ ತರ ಕಾಣುತ್ತೆ, ಅಂದ್ರೆ ಅರಣ್ಯ ಮಾದರಿ ಕೃಷಿ ತರನು ಕಾಣುತ್ತೆ, ತೋಟಗಾರಿಕೆನೂ ಮಿಕ್ಸ್ ಆದಂಗೆ ಕಾಣುತ್ತೆ. ಒಟ್ನಲ್ಲಿ ಎಲ್ಲ ರೀತಿ ಸಮಗ್ರ ಆ, ಬೆಳೆಯನ್ನ ಬೆಳೆದಿದ್ದೀರಿ ತಾವು ಅಂತ ಅನ್ಸುತ್ತೆ ನನಗೇನು.
ಹೌದು ಹೌದೌದು,
ಆ, ಯಾಕೆಂದ್ರೆ ಇಲ್ಲಿ ಕಾಡು ಕೃಷಿನಲ್ಲಿ ಪ್ರಧಾನವಾಗಿ ಬರ್ಬೇಕಾದಂತ ಮರಗಳಿಂದ ಹಿಡಿದು ತೋಟಗಾರಿಕೆ ಬೆಳೆಗಳಿಂದ ಹಿಡಿದು ಎಲ್ಲ ಒಟ್ಟುಗೂಡಿ ಮಾಡಿರೋದ್ರಿಂದ ಇದು ಒಂದ್ ರೀತಿ ನಿಜವಾಗ್ಲೂ ಸಮಗ್ರ ಕೃಷಿ ಅನ್ನೋದಕ್ಕೆ ಅರ್ಥ ಕಲ್ಪಿಸುತ್ತೆ ಅಂತ.
ಅರ್ಥ ಬಂದೇ ಬರುತ್ತೆ. ನೂರು ತೆಂಗಿದೆ ಸಾಲದಕ್ಕೆ, ನೂರು ತೆಂಗಿದೆ, ನುಗ್ಗೆ ಇದೆ, ಹುಣಸೆ ಇದೆ, ಇವೆಲ್ಲವೂ ಇದೆ ಇಲ್ಲಿ.
ಹಾ ಹಾ ಹ್ಮ್. ಹ್ಮ್. ಹ್ಮ್.
ಆಮೇಲೆ ಮೆಡಿಸಿನಲ್ ಪ್ಲಾಂಟ್ಸ್ ಇದೆ, ಫ್ಲವರ್ಸ್ ಇದೆ, ಎಲ್ಲವೂ ಸೇರ್ಕೊಂಡಿದೆ ಇಲ್ಲಿ.
ಹ್ಮ್ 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 ಸರಿ ಸರ್, ಈಗ ತಾವು ಏನೇನು ಹಾಕಿದಿರಿ ಪ್ರತಿಯೊಂದು ತೋರಿಸ್ಕೊಂಡು ಹೇಳ್ಕೊಂಡು ಹೋಗಿ ಸರ್. ನಮ್ಮ ವೀಕ್ಷಕರಿಗೂ ಇದರಿಂದ ಒಂದು ಸ್ವಲ್ಪ ಸ್ಫೂರ್ತಿ, ಆ, ಒಂದು ಉತ್ತೇಜನ ಸಿಗಲಿ ಅನ್ನೋ ದೃಷ್ಟಿಯಿಂದ ಪ್ರತಿಯೊಂದು ನೀವು ಮಾಡಿರ್ತಕ್ಕಂಥ ಕೃಷಿಯ ಒಂದೊಂದು ಭಾಗವನ್ನು ಹೇಳ್ಕೊಂಡು ಹೋಗಿ ಸರ್.
ನೋಡಿ ಇಲ್ಲಿ ಮೊಟ್ಟ ಮೊದಲು ಹಿಂಗು ಗುಂಡಿ.
ಹ್ಮ್. ಹಾ ಹಾ ಹಾ
ಈ ಬೋರ್ ನೀರು ಕಡಿಮೆ ಆಗದಾಗೆ ಬತ್ತಿ ಹೋಗ್ದಾಗೆ ಹಿಂಗು ಗುಂಡಿಯನ್ನ ಸೋಮನಹಳ್ಳಿ ಗ್ರಾಮ ಪಂಚಾಯತಿ ನರೇಗಾದಿಂದ ಪುಕ್ಕಟಿಯಾಗಿ ಈ ಇಂಗು ಗುಂಡಿಯನ್ನ ಮಾಡಿದ್ದೇನೆ.
ಹ್ಮ್. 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 ಆ, ಇಂಗುಗುಂಡಿ.
ಇಂಗು ಗುಂಡಿ.
ಹಾ ಹಾ ಹಾ
ಹಾಗೇನೆ
ಇದು ಇಂಗುಗುಂಡಿಯ ಉದ್ದೇಶ ಏನು ಸರ್, ಪ್ರಯೋಜನ ಏನು ಸರ್?
ಅಂತ ಹೇಳಿದ್ರೆ ಬೇಸಿಗೆ ಕಾಲದಲ್ಲಿ ಬೋರ್ನಲ್ಲಿ ಏನಾದ್ರು ನೀರು ಕಡಿಮೆ ಆದ್ರೆ ಆ ಅನ್ನೋ ಉದ್ದೇಶದಿಂದ ಯಾವಾಗ್ಲೂ ನೀರು ಇರಬೇಕು ಅಂತೇಳಿ ಆ ವ್ಯವಸಾಯಕ್ಕೆ ಆ ಇದು ಬೋರು ಸಹ ರೀಚಾರ್ಜ್ ಆಗ್ಲಿ ಅನ್ನೋ ಉದ್ದೇಶದಿಂದ ಇದನ್ನು ಮಾಡಿದ್ದೇನೆ.
ಹ್ಮ್. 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 ಇದನ್ನ ಮಾಡಿದ್ದೀರಿ. ಸರಿ ಸರ್.
ಹಾಗೇನೆ
ಈಗ ಅದರಿಂದ ಪ್ರಯೋಜನ ಆಗ್ತಾ ಇದೆಯಾ ಸರ್ ತಮಗೆ?
ಖಂಡಿತ ಪ್ರಯೋಜನ ಆಗ್ತಾ ಇದೆ.
ಹಾ ಹಾ ಹಾ.
ಇದುವರೆಗೂ ನಮ್ಮ ಅಕ್ಕಪಕ್ಕ ಆ ಜಮೀನುಗಳಲ್ಲಿ ಬೋರ್ನಲ್ಲಿ ನೀರು ಕಡಿಮೆ ಆದ್ರೂ ನಮ್ಮಲ್ಲಿ ನೀರು ಕಡಿಮೆ ಆಗಿಲ್ಲ, ಯಾವುದೇ ಕಾರಣಕ್ಕೂ ಕಡಿಮೆ ಆಗಿಲ್ಲ.
ಹಾ ಹಾ ಹ್ಮ್ ಹ್ಮ್. ಅಂದ್ರೆ ವಾಟರ್ ಟೇಬಲ್ ಜಾಸ್ತಿ ಚೆನ್ನಾಗಿ ಬರುತ್ತೆ, ಅವಾಗ ಬೋರ್ಗೆ ನೀ- ನೀರಿನ ಸೌಕರ್ಯ ಚೆನ್ನಾಗಿ ಒದಗುತ್ತೆ ಅಂತ.
ಖಂಡಿತ ಹೌದು, ಹೌದೌದು.
ಹಾ ಸರಿ ಸರ್.
ಹಾಗೇನೆ ಈ ಅರಣ್ಯ ಇಲಾಖೆಯವರು ಆ ಶ್ರೀಗಂಧವನ್ನ ರೈತರು ಬೆಳೀಲಿ, ಆರ್ಥಿಕವಾಗಿ ಅವರು ಸಬಲರಾಗ್ಲಿ, ಅವರು ನಾಳೆ ತಮ್ಮ ವಿಶ್ರಾಂತ ಜೀವನದಲ್ಲಿ ಲಕ್ಷಗಟ್ಟಲೆ ದುಡ್ಡನ್ನ ನೋಡ್ಲಿ, ಅವ್ರ ಮಕ್ಕಳ ವಿದ್ಯಾಭ್ಯಾಸಕ್ಕೂ ಆಗ್ಲಿ, ಅವರು ಒಂದು ಒಳ್ಳೆ ಮನೆಯನ್ನ ಕಟ್ಟಲಿ, ಅವರು ಆ ವಿಶ್ರಾಂತ ಜೀವನವನ್ನ ಮಾಡಲಿ ಚೆನ್ನಾಗಿ ಅನ್ನೋ ಉದ್ದೇಶದಿಂದ ಶ್ರೀಗಂಧ ಮರಗಳನ್ನ ಒಂದು ಸಾವಿರ ಶ್ರೀಗಂಧವನ್ನ ಪುಕ್ಕಟಿಯಾಗಿ ಕೊಟ್ಟಿದ್ದಾರೆ.
ಹಾ. ಹ್ಮ್. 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 ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ಜೊತೆಗೆ ಅದನ್ನ ಬೆಳೆಸ್ಲಿಕ್ಕೂ, ಒಂದೊಂದು ಮರ ಬೆಳೆಸ್ಲಿಕ್ಕೂ ಆ ಅರಣ್ಯ ಇಲಾಖೆಯವರು ಪ್ರೋತ್ಸಾಹಧನ ಕೊಟ್ಟಿದ್ದಾರೆ.
ಹ್ಮ್. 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 ಹಾ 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 ಅದನ್ನೆಲ್ಲ ನೀವು ಸದುಪಯೋಗ ಮಾಡ್ಕೊಂಡು ಮಾಡ್ತಾ ಇದ್ದೀರಿ ಸರ್.
ಹೌದು, ಯಾವುದೂ ಇಲ್ಲಿ ದುರುಪಯೋಗ ಇಲ್ಲ.
ಹಾ.
ಇಲ್ಲಿ ನೋಡ್ಲಿಕ್ಕೆನೆ ಅರಣ್ಯ ಇಲಾಖೆಯವರು ಆ ಗರ್ಗ್ ಅಂತ ಒಬ್ಬ ಹೆಣ್ಣು ಮಗಳು, ಈಗ ಹೇಗೆ ಇವರು ನಮ್ಮ ಅರಣ್ಯ ಇಲಾಖೆಯ
ಹ್ಮ್. ಹ್ಮ್. ಹಾ ಹಾ ಹಾ. ಹ್ಮ್.
ಇದನ್ನ ಹಣವನ್ನ ಯಾವ ರೀತಿ ಸದುಪಯೋಗ ಮಾಡ್ಕೊಂಡಿದ್ದಾರೆ ನೋಡೋಣ ಅಂತ ಅವರು ಸಹ ಬಂದು ಪ್ರೋತ್ಸಾಹಿಸಿ ಬೆನ್ತಟ್ಟಿ ಬೇರೆಯವ್ರಿಗೂ ನೋಡಿ ಈ ವಯಸ್ಸಿನಲ್ಲೂ ಇವರು ಇಲ್ಲೇ ತೋಟದಲ್ಲೇ ಇದ್ಕೊಂಡು ಅಡುಗೆ ಮಾಡ್ಕೊಂಡು ಇವರನ್ನೇ ಇವರೇ ಒಬ್ಬರೇ ಕೆಲಸ ಮಾಡ್ಕೊಂಡು ಆ ನಾವು ಕೊಟ್ಟಂತದನ್ನು ಯಾವುದನ್ನು ದುರುಪಯೋಗ ಮಾಡದೆ ಸದುಪಯೋಗ ಮಾಡ್ಕೊಂಡಿದ್ದಾರೆ ಅಂತೇಳಿ ಪ್ರಶಂಸೆಯ ಮಾತುಗಳನ್ನು ಆಡಿದ್ದಾರೆ.
ಹ್ಮ್. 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 ಸರ್, ಹಾಗಾದ್ರೆ ಇಲ್ಲೇ ನೀವು ಈ ಮನೆ ಇದೆಯಲ್ಲ ಸರ್, ಇಲ್ಲಿ ತೋಟದ ಮನೆ, ಈ ಮನೆಯಲ್ಲಿ ನೀವು ಒಬ್ಬರೇ ಇರ್ತೀರಾ ಸರ್?
ಹೌದು, ಒಬ್ಬರೇ ಇರ್ತೀನಿ ನಾನು.
ಊಟ ವ- ವ್ಯವ- ಊಟ ವಸತಿಗಳೆಲ್ಲ ಸರ್?
ಎಲ್ಲ ಇದೆ ಇಲ್ಲಿ, ನಾನೇ ಅಡುಗೆ ಮಾಡ್ಕೋತೀನಿ.
ಹಾ ಹಾ. ನೀವೇ ಅಡುಗೆ ಮಾಡ್ಕೋತೀರಾ?
ಹೌದು, ಇಲ್ಲಿ ನೀರಿನ ಸೌಲಭ್ಯನೂ ಮಾಡ್ಕೊಂಡಿದ್ದೇನೆ, ಶೌಚಾಲಯದ ಸೌಲಭ್ಯನೂ ಮಾಡ್ಕೊಂಡಿದ್ದೇನೆ.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಹಾಗಾಗಿ ನಾನು ಇಲ್ಲಿ ಇರೋದ್ರಿಂದ ನನ್ನ ಆರೋಗ್ಯನೂ ಚೆನ್ನಾಗಿದೆ.
ಹ್ಮ್. ಹ್ಮ್ ಹ್ಮ್.
ಯಾವುದೇ ಈಗ ನನಗೆ ಎಪ್ಪತ್ತ್ಮೂರು ವರ್ಷ ಆದ್ರೂ ಯಾವುದೇ ಬಿ ಪಿ ಆಗಲಿ ಶುಗರ್ ಆಗಲಿ ಆಟ ಯಾವುದೂ ಇಲ್ಲ.
ಹ್ಮ್. ಹ್ಮ್ ಹ್ಮ್.
ಪ್ರತಿನಿತ್ಯ ಒಂದು ಆಳಿನ ಕೆಲಸ ಮಾಡ್ತೇನೆ, ನಾನೇ ಅಡುಗೆ ಮಾಡ್ಕೋತೇನೆ.
ಹ್ಮ್ ನೀವೇ ಅಡುಗೆ ಮಾಡ್ಕೋತೀರಿ? ಹ್ಮ್.
ನನ್ನ ಆರೋಗ್ಯ ಇದೆ, ಜೀರ್ಣಶಕ್ತಿ ಚೆನ್ನಾಗಿದೆ, ಒಳ್ಳೆ ನಿದ್ದೆ ಬರ್ತದೆ, ನಮ್ಮ ಜೀವನೋತ್ಸಾಹ ಇದೆ, ಖುಷಿ ಇದೆ, ಉತ್ಸಾಹ ಇದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್. ಸರಿ ಸರ್, ಈಗ ಇಲ್ಲೇನೋ ದೊಡ್ಡದು ಶ್ರೀಗಂಧ ಹಾಕಿದಿರಲ್ಲ ಸರ್, ಇದು ಯಾವುದು ಸರ್ ಇದು ಶ್ರೀಗಂಧ ನೀವು ತಂದು ಹಾಕಿರುವಂಥದ್ದು ಸರ್ ಇದು?
ಹೌದು. ಇಲ್ಲ, ಈಗ ಇದು ಬೆಳೆದಿದೆಯಲ್ಲ ಶ್ರೀಗಂಧ, ಸಹಜವಾಗಿ ಪಕ್ಷಿಗಳು ಪಕ್ಷಿಗಳು ಆ ಅವು ಹಾಕಿರುವಂತ ಹಿಕ್ಕೆಯಿಂದ ಸಹಜವಾಗಿ ಬಂದಿರುವಂತಹದ್ದು.
ಹಾ ಹಾ. ಹಾ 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 ಹಾ. ಹಾ. ಹ್ಮ್ ಹ್ಮ್.
ಈ ಮರಗಳನ್ನ ನೆಟ್ಟಿಲ್ಲ ನಾನು, ಜೊತೆಗೆ ಇದು ಯಾವುದೇ ನೀರ್ ಹಾಕಿಲ್ಲ, ಗೊಬ್ಬರ ಹಾಕಿಲ್ಲ.
ಹಾ ಹಾ ಹಾ. ಹಾ ಹಾ ಹಾ.
ಪಕ್ಷಿಗಳು ಈ ಪ್ರಸಾರ ಮಾಡಿ ಪ್ರಸರಣ ಮಾಡಿ ತಂತಾನೆ ಅವೇ ಉಟ್ಕೊಂಡು.
ಹಾ ಹಾ. ಹಾ ಹಾ. ಸುಮಾರು ಇದೊಂದು ಐದು ವರ್ಷದ ಮರ ಅಂತೀರಾ ಸರ್?
ಹೌದು ಹೌದು
ಐದು ವರ್ಷ ಆಗಿದೆಯಾ? ಹ್ಞೂ, ತುಂಬ ಚೆನ್ನಾಗಿ ಬೆಳವಣಿಗೆ ಕಂಡಿದೆ ಸರ್.
ಹೌದೌದು
ನೋಡಿ, ಇಲ್ಲೂ ಈ ಕಡೆನೂ ಒಂದು ಮರ ಇದೆ ಸರ್. ಇದು ಕೂಡ ಶ್ರೀಗಂಧದ್ದು ತುಂಬ ಚೆನ್ನಾಗಿ ನೋಡಿ ಸರ್, ಆ ಗರ್ತ್ ನೋಡಿ ಸರ್, ಇದು ನೋಡಿ, ಅದು ಬುಡ ಎಷ್ಟು ದಪ್ಪ ಇದೆ ನೋಡಿ ಸರ್.
ಹೌದೌದು ಹೌದು.
ಹಾಂ ನೋಡಿ, ಇದು ಐದು ವರ್ಷಕ್ಕೆ ಅಂತ ಕಾಣೋದಿಲ್ಲ, ಆ ಮಟ್ಟಕ್ಕೆ ಬೆಳವಣಿಗೆ ಆಗಿದೆ ಸರ್.
ಯಾಕೆಂದ್ರೆ ಸಹಜವಾಗಿ ಇಲ್ಲಿ ಯಾವುದೇ ರಾಸಾಯನಿಕ ಗೊಬ್ಬರ ಹಾಕ್ಲಿಲ್ಲ ನಾನು, ಅಥವಾ ಯಾವುದೇ ಔಷಧಿ ಸಿಂಪಡಿಸಿಲ್ಲ, ಏನಿಲ್ಲ.
ಹಾಂ ಹಾಂ ಹಾಂ. ಹಾಂ ಹಾಂ.
ಸಹಜವಾಗಿ ಆ ಬಿದ್ದಂತ ಎಲೆಗಳಿಂದ ಪ್ರಕೃತಿ ದತ್ತವಾಗಿ ಅದೇ ಗೊಬ್ಬರವಾಗಿ ತಂತಾನೆ ಬೆಳೆದಿರುವಂತಹದ್ದು.
ಹಾಂ. ಹ್ಞೂ ಹ್ಞೂ ಹ್ಞೂ.
ನೋಡಿ ಸರ್, ಇದು ಸೀತಾಫಲ.
ಹಾಂ.
ಇದು ಅಷ್ಟೇ ಹಕ್ಕಿ ಬೀಜ ಪ್ರಸಾರ ಮಾಡಿ ತಂತಾನೆ ಹುಟ್ಟಿರುವಂತಹದ್ದು ಸೀತಾಫಲ.
ಹಾಂ. ಹಾಂ, ಸೀತಾಫಲ. ಹಾಂ. ಹಾಂ.
ಇದು ಒಳ್ಳೆಯ ತಳಿನೇ.
ಹಾಂ.
ನೋಡಿ ಇಲ್ಲಿ ಎಷ್ಟು ಆ, ಚೆನ್ನಾಗಿದೆ ಫಲ ಅಂತೇಳಿ ಅಂತ.
ಹಾಂ ಹಾಂ ಹಾಂ.
ಗಿಡ ತುಂಬಾ ಬಿಟ್ಟಿದೆ,
ಹಾಂ ಹಾಂ ಹಾಂ.
ಎಲೆ ಎಲೆಗೂ ಬಿಟ್ಟಿದೆ, ಇಲ್ಲೂ ಬಿಟ್ಟಿದೆ ಮೇಲೇನು.
ಹಾಂ ಹಾಂ. ಹಾಂ ಹಾಂ, ಮೇಲೂ ಬಿಟ್ಟಿದೆ.
ಹಾ, ಇದು ಯಾವುದೇ ಇದಿಲ್ಲ, ಔಷಧಿ ಅಥವಾ ಇದಿಲ್ಲ, ಗೊಬ್ಬರ ರಾಸಾಯನಿಕ ಗೊಬ್ಬರಗಳದಿಲ್ಲ.
ಹ್ಞೂ ಹ್ಞೂ.
ಅದರ ಸಿಹಿಯಾಗಿರುವಂತಹದ್ದು ಹಣ್ಣು.
ಹ್ಞೂ ಹ್ಞೂ. ಹೌದು ಸರ್, ನೋಡಿ ಹಸ್ರಿಗೆ ಇರೋದ್ರಿಂದ ಎಲೆ ಅದು ಎರಡು ಒಂದೇ ಇರೋದ್ರಿಂದ ಕಾಣೋದೇ ಇಲ್ಲ ಅದು.
ಹೌದು ನೋಡಿ, ಇದ್ರ ಜೊತೆಲಿ ಇಲ್ಲೇ ಪಕ್ಕದಲ್ಲೇ ಒಂದ್ ಸಂಪಿಗೆ ಗಿಡನೂ ಇದೆ ಇಲ್ಲೇ.
ಹಾಂ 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 ಹಾಂ
ನೋಡಿ ಇಲ್ಲಿ ಸಂಪಿಗೆ ಇದೆ, ಪಕ್ಕದಲ್ಲಿ ಈಗ ಬೆಳೀತಾ ಇದೆ ನೋಡಿ ಹುಣಸೆ.
ಹ್ಮ್ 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 ಸಂಪಿಗೆ ಸಂಪಿಗೆ ಮರ ಇದು.
ನೋಡಿ ಹುಣಸೆ, ಆ ಸಂಪಿಗೆ ಮರ ಇದು, ಇದು ಸಂಪಿಗೆ ಮರ, ಹೂಗಳು ಬಿಡುತ್ತೆ.
ಹ್ಮ್ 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 ಹ್ಮ್
ಜೊತೆಗೆ ಪಕ್ಕದಲ್ಲೇ ಇದು ಅಕ್ಕಿ ಬೀಜ ಪ್ರಸಾರ ಹುಣಸೆ.
ಏಕೆ ಹುಣಸೆ ಹುಣಸೆ
ನೋಡಿ ಒಂದೇ ಕಡೆ ಶ್ರೀಗಂಧ, ಆ, ಸಂಪಿಗೆ, ಹುಣಸೆ ಮತ್ತು ಸೀತಾಫಲ ಇವೆಲ್ಲವೂ ತಂತಾನೆ,
ಹಾ ಹ್ಮ್ ಸಂಪಿಗೆ ಹ್ಮ್ ಶ್ರೀ ಹಾ ಜೊತೆಗೆ ಆ ಕಡೆ ಶ್ರೀಗಂಧ,
ಆ ಆ ಕಡೆ ಶ್ರೀಗಂಧ ಎಲ್ಲವೂ ತಂತಾನೆ ಬೆಳೆದಿರುವಂತಹದ್ದು ಇದು.
ಹಾ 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 ಹಾ
ಹಾಗಾಗಿ ಇದಕ್ಕೆ ಯಾವುದೇ ನಾನು ನೀರಲ್ಲಿ ಗಿಡ ನೆಡುವುದಾಗ್ಲಿ ಯಾವುದೇ ರೀತಿಯದು ಇಲ್ಲ ಅಲ್ಲಿ.
ಹ್ಮ್ ಹ್ಮ್ ಹ್ಮ್.